ಜೈಲಿನಿಂದ ಆಸ್ಪತ್ರೆ ಸೇರಿರೋ ದರ್ಶನ್ಗೆ ಎರಡೆರಡು ಟೆನ್ಷನ್ ಶುರುವಾಗಿದೆ. ಪೊಲೀಸರು ಹೂಡಿರೋ ಅಸ್ತ್ರಕ್ಕೆ ಕಕ್ಕಾಬಿಕ್ಕಿ ಆಗಿದ್ದಾರೆ. ಸರ್ಜರಿ ಬೇಡ ಬೇಡ ಅಂತಿದ್ದ ಕಾಟೇರ ಜೈಲಿಗೆ ಹೋಗೋ ಆತಂಕದಲ್ಲೇ ಕಾಲ ಕಳೀತಿದ್ದಾರೆ.
ಪ್ರೇಯಸಿ ಮುಂದೆ ಶೆಡ್ನಲ್ಲಿ ಪ್ರತಾಪ ತೋರಿದ ದಾಸ ಆಸ್ಪತ್ರೆ ಸೇರಿದ್ದು ಮೈ ತುಂಬ ನೋವುಗಳನ್ನೇ ತುಂಬಿಕೊಂಡು ನರಳಾಡ್ತಿದ್ದಾರೆ. ನೋವು ತಡೆಯೋಕೆ ಆಗ್ತಿಲ್ಲ, ಸರ್ಜರಿ ಮಾಡಿಸ್ಲೇಬೇಕು ಅಂತ ಮಧ್ಯಂತರ ಜಾಮೀನು ಪಡೆದು ಸರ್ಜರಿ ಸಹವಾಸಕ್ಕೆ ಹೋಗದೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಇದನ್ನೇ ಅಸ್ತ್ರವಾಗಿಸಿಕೊಂಡ ಖಾಕಿ ದರ್ಶನ್ಗೆ ಶಾಕ್ ಕೊಡೋದಕ್ಕೆ ಸಜ್ಜಾಗಿದೆ. ಇದರಿಂದ ಎಸಿಯಲ್ಲಿರೋ darshan ಬೆವರುವಂತಾಗಿದೆ. ಪೊಲೀಸರ ಪ್ಲಾನ್ಗೆ ನಟ darshan ಕಕ್ಕಾಬಿಕ್ಕಿ. ಆಸ್ಪತ್ರೆಯಲ್ಲಿರೋ ದಾಸನ್ಗೆ ಎರಡೆರಡು ಟೆನ್ಷನ್. ಅನಾರೋಗ್ಯವನ್ನೇ ಭಾಗ್ಯ ಮಾಡಿಕೊಂಡ ಕಾಟೇರನನ್ನ ಕಟ್ಟಿ ಹಾಕೋದಕ್ಕೆ ಖಾಕಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಮಧ್ಯಂತರ ಬೇಲ್ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ನಿರ್ಧಾರವನ್ನ ಮಾಡಿದ್ದು, ಇದಕ್ಕೆ ಸರ್ಕಾರ ಕೂಡ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಹೀಗಾಗಿ ಪೊಲೀಸರು ಮೇಲ್ಮನವಿ ಸಲ್ಲಿಸೋದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಇದರಿಂದ ದರ್ಶನ್ಗೆ ಡಬಲ್ ಟ್ರಬಲ್ ಶುರುವಾಗಿದೆ. ಸರ್ಜರಿ ಮಾಡಿಸಿದ್ರೆ ಕೆರಿಯರ್ ಏನಾಗುತ್ತೆ ಅನ್ನೋದು ಒಂದ್ ಕಡೆಯಾದ್ರೆ, ಸರ್ಜರಿ ಮಾಡಿಸದಿದ್ರೆ ವಾಪಸ್ ಜೈಲಿಗೆ ಹೋಗ್ಬೇಕಾಗತ್ತೆ ಅನ್ನೋ ಟೆನ್ಷನ್ ಮತ್ತೊಂದ್ ಕಡೆ. ಸದ್ಯ ಈ ಟೆನ್ಷನ್ಗಳ ನಡುವೆ darshan ಕಾನೂನು ಸಲಹೆ ಪಡೀತಿದ್ದಾರಂತೆ. ಆಪ್ತರ ಕಾನೂನು ತಜ್ಞರ ಜೊತೆ darshan ಚರ್ಚೆಯನ್ನ ಮಾಡ್ತಿದ್ದು, ಮುಂದಿನ ನಡೆ ಏನು ಅನ್ನೋದು ಕ್ಯೂರಿಯಾಸಿಟಿ ಹುಟ್ಟಿಸಿದೆ. ಇನ್ನು ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಆಗ್ನೇಯ ವಿಭಾಗದ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಕೇಸ್ನಲ್ಲಿ ಸೀಸ್ ಮಾಡಿರೋ ಮೊಬೈಲ್ಗಳನ್ನ ವಶಕ್ಕೆ ಪಡೆದು ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಮೊಬೈಲ್ಗಳನ್ನ ಅನ್ಲಾಕ್ ಮಾಡಿಸಿ ಯಾರ್ಯಾರಿಗೆ ಕರೆ ಮಾಡಿದ್ರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ತಾಂತ್ರಿಕ ತಜ್ಞರ ಮೊರೆ ಹೋಗಿದ್ದಾರೆ. ಕಾಟೇರ ಸಿನಿಮಾದ ಬಾಲನಟನ ಕಾರು ಆಕ್ಸಿಡೆಂಟ್. ಕಾಟೇರ ಸಿನಿಮಾದಲ್ಲಿ ನಟಿಸಿದ್ದ ಪಾಂಡವಪುರದ ಬಾಲನಟ ರೋಹಿತ್ ಕಾರು ಅಪಘಾತವಾಗಿದೆ. ಕಾರು ಹಾಗೂ ಬಸ್ ನಡುವೆ ನಡೆದ ಮುಖಾಮುಖಿ ಡಿಕ್ಕಿಯಲ್ಲಿ ರೋಹಿತ್ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಘಟನೆ ವೇಳೆ ಕಾರ್ನಲ್ಲಿ ಚಾಲಕ ಹಾಗೂ ಪ್ರಾಂಶುಪಾಲರು ಸೇರಿದಂತೆ ಒಟ್ಟು ನಾಲ್ಕು ಮಂದಿ ಪ್ರಯಾಣಿಸುತ್ತಿದ್ರು ಅನ್ನೋದು ಗೊತ್ತಾಗಿದೆ. ಒಟ್ಟಾರೆ ದರ್ಶನ್ಗೆ ಖಾಕಿಯ ಪ್ಲಾನ್ ಟೆನ್ಷನ್ ಅನ್ನ ತಂದಿಟ್ಟಿದ್ದು, ಶೀಘ್ರವೇ ಸರ್ಜರಿ ಮೊರೆ ಹೋಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Manjunath N, crime bureau, news eighteen, Bengaluru.